ಬಹಳ ದಿವ್ಯ ಹಾಗೂ ಭವ್ಯವಾಗಿರ್ತಕ್ಕಂತಹ ಮಂದಿರ ಇದೆ. ಸೊ ಮಂದಿರದ ಪ್ರಾರಂಭದಲ್ಲಿ ಈ ರೀತಿಯಾಗಿ ಅಂಗಡಿಗಳನ್ನು ನಾವು
Bosch, Tech Mahindra, Wipro, Infosys, Mindtree ಈ ಎಲ್ಲ ಕಂಪನಿಗಳಿಂದ ಪ್ರೇರಿತವಾದಂತಹ ಶಾಲೆ Shri Vidya Raghavendra Techno International School, Saptagiri Park, Gopanakoppa extension, Hubballi. ನರ್ಸರಿಯಿಂದ ಹಿಡ್ಕೊಂಡು ಟೆಂತ್ ಸ್ಟ್ಯಾಂಡರ್ಡ್ವರೆಗೂ ಕೂಡ ಅಡ್ಮಿಷನ್ಸ್ ಇದೆ. ಯಾವುದೇ ತರಹದ ಡೊನೇಷನ್ಸ್ ಇಲ್ಲ. ಕರೆ ಮಾಡಿ.
ನೋಡ್ತೇವೆ. ಸೊ ಇಲ್ಲಿ ನಿಮಗೆ ಸಮುದ್ರದ ಎಲ್ಲ ಹರಳುಗಳು, ಮುತ್ತುಗಳು ಇದೆಲ್ಲವೂ ಕೂಡ ನೋಡಲಿಕ್ಕೆ ಸಿಗ್ತದೆ. ಈ ಒಂದು ಮಂದಿರ ಶೈಲಿಯನ್ನು ನೋಡಿದರೆ ಬಹಳ ಸುಂದರವಾದಂತಹ ಪ್ರಾಂಗಣಗಳು ಎಲ್ಲದರ ವ್ಯವಸ್ಥೆ ಇಲ್ಲಿ ಇದೆ. ವಿಶೇಷವಾಗಿ ಹನ್ನೆರಡು ನೂರ ಹನ್ನೆರಡು ಪಿಲ್ಲರ್ಗಳನ್ನು ನಾವಿಲ್ಲಿ ನೋಡ್ತೇವೆ. ಅಷ್ಟು ವಿಶೇಷವಾಗಿರ್ತಕ್ಕಂತಹ ಸನ್ನಿಧಾನ. ಶ್ರಾವಣಿ,
ಜೈ ಶ್ರೀರಾಮ್.
ಜೈ ಶ್ರೀರಾಮ್. ಎಷ್ಟು ದಿವ್ಯತೆಯಿಂದ ಭವ್ಯತೆಯಿಂದ ಕೂಡಿದೆ ಅಂತನ್ನುವ ಸಂಪ್ರದಾಯ ನಮ್ಮದು ಅಂತನ್ನೋದು ಗೊತ್ತಾಗ್ತದೆ. ಭಾರತದ ಉದ್ದಗಲಕ್ಕೂ ಕೂಡ ಜನ ಇಲ್ಲಿ ಬಂದು ದರ್ಶನವನ್ನು ಮಾಡಿಕೊಳ್ತಾರೆ. ನಾಲ್ಕು ಚಾರ್ ಧಾಮ್ ಅಂತ ನಾವೇನು ಕರಿತೇವೆ, ಆ ಚಾರ್ ಧಾಮದಲ್ಲಿ ಗಂಗೋತ್ರಿ, ಯಮುನೋತ್ರಿ, ಬದ್ರಿನಾಥ್, ಕೇದಾರ್ನಾಥ್ ಇದನ್ನು ಛೋಟಾ ಚಾರ್ ಧಾಮ್ ಅಂತ ಕರೀತಾರೆ. ಆದರೆ ಶಂಕರಾಚಾರ್ಯರು ಚಾರ್ ಧಾಮ್ ಅಂತ ಹೇಳಿ ಮಾಡಿದಾಗ ಆ ಚಾರ್ ಧಾಮ್ಗಳಲ್ಲಿ ಬರುವಂಥದ್ದು ಯಾವುದು ಅಂತ ಪ್ರಶ್ನೆ ಮಾಡಿಕೊಂಡ್ರೆ ಪುರಿ ಜಗನ್ನಾಥ, ಮಥುರಾ, ರಾಮೇಶ್ವರ ಹಾಗೂ ಇದು ದ್ವಾರಕಾ.
ದ್ವಾರಕಾ.
ಸೊ ಶ್ರಾವಣಿ ಅವ್ರು ಹೇಳಿದ್ರು ಅದನ್ನು, ನಮ್ಮ ಮನೆಯವರು ಶಾಣೆ ಇದ್ದಾರೆ.
ಇಲ್ಲಿ ನೋಡ್ರಿ, ನಾನೊಂದು ಹೇಳಬೇಕು, ನಾವು ಬರೀ ಹಿಂಗ ಪೇಂಟ್ ಮಾಡ್ಲಿಕ್ಕೆ ಎಷ್ಟು ಒದಾಡ್ತೀವಿ. ಮ್ಯಾಲ್ ನೋಡ್ಬೋದು ನೀವು ಎಷ್ಟು ಚಂದ ಪೇಂಟಿಂಗು, ಕೆತ್ತನೆಗಳು. ಇದು ನಮ್ಮ ನಿಮ್ಮಂಥವ್ರ ಕೈಯಿಂದ ಸಾಧ್ಯ ಇಲ್ಲ. ಅಷ್ಟು
ಸೊ ಇಲ್ಲಿ ರಾಮಾಯಣದ ಪ್ರಸಂಗವನ್ನು ಹಾಕಿದ್ದಾರೆ. ಸೊ ಈ ರಾಮಾಯಣ ಪ್ರಸಂಗ, ಶಿವಲಿಂಗ ಹೇಗೆ ಪ್ರತಿಷ್ಠಾಪನೆ ಆಯಿತು
ಅಲ್ಲಿ ನೋಡ್ಬೋದು ನೀವು. ಇಲ್ಲಿ ನೋಡಿ, ಇದು ಸೀತಾಮಾತೆ ಕಲ್ಲಿನಿಂದ ಮುಸುಕಿನಿಂದ ಶಿವಲಿಂಗವನ್ನ ಮಾಡ್ತಿರೋದು. ಅಲ್ಲಿ ಅಲ್ಲಿ ಆ ಶಿವಲಿಂಗವನ್ನ ಬಾಲದಿಂದ ಯಾರು ನಮ್ಮ ಹನುಮಂತ ಪ್ರಾಣದೇವರು ಅದನ್ನ ಜಗ್ತಾರೆ.
ಹನುಮಂತ ದೇವರು ಸೊ ಅದನ್ನೇ ತಂದು ಪ್ರತಿಷ್ಠಾಪನೆ ಮಾಡಿದ್ರು ಆಯ್ತು.
ಈ ಹನುಮ ಅಲ್ಲ ಅದು, ಅವ್ರು ಯಾರು ಜಗ್ಗೋರು?
ಹನುಮನ್ ದೇವರೇ, ಹನುಮನ್ ದೇವರೇ. ಸೊ ಬಹಳ ಸುಂದರವಾದಂತಹ ಕೆತ್ತನೆಗಳು. ಸೊ ಅದರೊಟ್ಟಿಗೆ ಇಲ್ಲಿ ಚಿತ್ರಗಳನ್ನು ನಾವು ನೋಡಬಹುದು. ಬಹಳ ವಿಶೇಷವಾಗಿರ್ತಕ್ಕಂತಹ ಚಿತ್ರ. ಇದೆಲ್ಲವನ್ನು ಗಮನಿಸ್ಬಿಟ್ರೆ ನೋಡಲಿಕ್ಕೆ ಎರಡು ಕಣ್ಣು ಸಾಲುವುದಿಲ್ಲ, ಅಷ್ಟು ವಿಶೇಷವಾಗಿರತಕ್ಕಂತಹ ಈ ಒಂದು ಚಿತ್ರೋತ್ಸವ.
ಹ್ಮ್
ಸವರ್ತಾ ಬಾ.
ರಘುಪತಿ ರಾಘವ ರಾಜ ರಾಮ್, ಪತಿತ ಪಾವನ ಸೀತಾರಾಮ್, ರಘುಪತಿ ರಾಘವ ರಾಜ ರಾಮ್, ಪತಿತ ಪಾವನ ಸೀತಾರಾಮ್.
ಅರ್ಧ ಪೇಂಟ್ ಹಚ್ಚಲಿಕ್ಕೆ ರೊಕ್ಕ ಹೋಗ್ತೇವ್ರಿ.
ಏನಪ್ಪ, ಹಾಂ, ಪೇಂಟ್ ಅಲ್ಲ ಅವು. ಒಂದು ಮೂರ್ತಿ ಸದ್ಯಕ್ಕೆ ನಾವು ಅತ್ಲಾಗಿಂದ ದ್ವಾರದ್ಲೆ ಬಂದ್ವಲ್ಲ, ತಳಗ ಪ್ರತಿಯೊಂದು ಕಂಬದ ತಳಗ ಎಷ್ಟು
ಹ್ಮ್.
ಅಮ್ಮ, ನೀವ್ ಹಿಂಗ್ ಬಂದು ಈಗ ಹೋಗ್ಬಿಟ್ಟಿರಿ.
ದೊಡ್ಡ ದೊಡ್ಡ.
ಹೌದಲ್ಲ?
ಹ್ಞೂ, ಇದ ತಪ್ಪಾಗ.
ಇದ ಅಷ್ಟ. ನಾ ಅನ್ಕೊಂಡೆ ಹತ್ರ ಆಗಿರೋದು ಇಲ್ಲೇ ಹೋಗಿರ್ತಾರ.
ಸವರ್ತಾ ಬಾ.
ನಾವು ಅಲ್ಲಿ ಅಪ್ಪ.
ಇಲ್ಲ.